ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಖಂಡಗಳಿಗಿರುವಂಥ ಹೆಸರು ಮತ್ತು ಆ ಖಂಡಗಳಿಗೆ ಆ ಹೆಸರು ಬರೋದಕ್ಕೆ ಕಾರಣ ಏನು ಅಂತ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ಏಷ್ಯಾಗೆ ಇರುವಂಥ ಬಿರುದು ಏನಪ್ಪ ಅಂದರೆ ಏಷ್ಯಾ ಖಂಡಕ್ಕೆ ವೈವಿಧ್ಯತೆಯ ಖಂಡ ಅಂತೇಳಿ ಕರೀತಾರೆ. ಅಂದರೆ ಪ್ರಪಂಚದಲ್ಲೇ ದೊಡ್ಡ ಖಂಡ ಏಷ್ಯಾ ಆಗಿದೆ. ಏಷ್ಯಾವನ್ನು ವೈವಿಧ್ಯತೆಯ ಖಂಡ ಅಂತೇಳಿ ಕರೀತಾರೆ. ಅಂದರೆ ಇದು ಪ್ರಾಕೃತಿಕವಾದಂಥ ಲಕ್ಷಣ, ವಾಯುಗುಣ, ಸಸ್ಯವರ್ಗ, ವನ್ಯಜೀವಿ, ಮಣ್ಣಿನ ಪ್ರಕಾರ ಮೊದಲಾದವುಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿದೆ. ಅಂದರೆ ನಮ್ಮ ಏಷ್ಯಾ ಖಂಡದಲ್ಲಿ ಅತ್ಯಂತ ಎತ್ತರವುಳ್ಳ ಪರ್ವತ ಆಗಿರ್ಬೋದು, ಪ್ರಸ್ಥಭೂಮಿಗಳಾಗಿರ್ಬೋದು, ಫಲವತ್ತಾದ ವಿಶಾಲ ಭೂಮಿ, ಮರುಭೂಮಿ, ನದಿ ವ್ಯವಸ್ಥೆ, ಸರೋವರಗಳು ಕಂಡುಬರ್ತವೆ. ಜೊತೆಗೆ ಭಾಷೆ, ಧರ್ಮ, ಜನಸಂಖ್ಯೆಯ ಹಂಚಿಕೆ, ಜನಸಾಂದ್ರತೆ ಇವೆಲ್ಲವರಲ್ಲೂ ಕೂಡ ವೈವಿಧ್ಯತೆಯನ್ನು ನಾವು ನಮ್ಮ ಏಷ್ಯಾ ಖಂಡದಲ್ಲಿ ಕಾಣಬಹುದು. ಆದ್ದರಿಂದ ಏಷ್ಯಾ ಖಂಡವನ್ನು ವೈವಿಧ್ಯತೆಯ ಖಂಡ ಅಂತೇಳಿ ಕರೀತಾರೆ. ಅಂದರೆ ಇಲ್ಲಿ ಭೌಗೋಳಿಕ ಲಕ್ಷಣಗಳಲ್ಲಾಗಿರ್ಬೋದು, ಜನಸಾಂದ್ರತೆಯಲ್ಲಾಗಿರ್ಬೋದು, ಜನಸಂಖ್ಯೆಯ ಹಂಚಿಕೆಯಲ್ಲಾಗಿರ್ಬೋದು, ಈ ಎಲ್ಲದರಲ್ಲೂ ಕೂಡ ವೈವಿಧ್ಯತೆ ಇದೆ. ಜೊತೆಗೆ ಇಲ್ಲಿ ಬೇರೆ ಬೇರೆ ಧರ್ಮಗಳು, ಜಾತಿಗಳು, ಈ ರೀತಿಯಾಗಿ ಏನಾಗಿದೆ, ವಿಶೇಷತೆ ಇದೆ, ವೈವಿಧ್ಯತೆ ಇದೆ. ಸೊ ಆದ್ದರಿಂದ ಏಷ್ಯಾ ಖಂಡವನ್ನು ವೈವಿಧ್ಯತೆಯ ಖಂಡ ಅಂತೇಳಿ ಕರೀತಾರೆ. ಇನ್ನು ಆಫ್ರಿಕಾವನ್ನು ಕತ್ತಲೆಯ ಖಂಡ ಮತ್ತು ಕೇಂದ್ರೀಯ ಭೂಖಂಡ ಅಂತ ಯಾಕೆ ಕರೀತಾರೆ ಅಂದರೆ, ಕತ್ತಲೆಯ ಖಂಡ ಅಂದರೆ ಅಲ್ಲಿ ಕಪ್ಪಗಿದಾರಲ್ಲ ಜನ, ಅದಕ್ಕೆ ಕತ್ತಲೆಯ ಖಂಡ ಅಂತ ಕರೀತಾರೆ ಅನ್ನುವಂಥ ಮಾತು ಏನಿದೆ ಅದು ಸುಳ್ಳು. ಯಾಕೆ ಈ ಖಂಡದಲ್ಲಿ ಕಪ್ಪು ಜನರಿರುವುದರಿಂದ ಇದನ್ನು ಕರೆಯಲ್ಲ, ಅದರ ಬದಲಾಗಿ ಇದರ ಪ್ರಸ್ಥಭೂಮಿಗಳೇನಿದೆ, ಆಫ್ರಿಕಾ ಖಂಡದ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೆ ವಿಸ್ತರಿಸಿದೆ. ಹಾಗೆ ಆಫ್ರಿಕಾ ಖಂಡದ ಉತ್ತರದಲ್ಲಿ ಸಹರಾ ಮರುಭೂಮಿ ಇದ್ದು ಇದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘಕಾಲದವರೆಗೂ ಕೂಡ ಶೋಧನೆಗೆ ಒಳಗಾಗದೆ ಉಳಿದಿತ್ತು. ಆದ್ದರಿಂದ ಆಫ್ರಿಕಾ ಖಂಡವನ್ನು ಕತ್ತಲೆಯ ಖಂಡ ಅಂತೇಳಿ ಕರೀತಾರೆ. ಅಂದರೆ ಇನ್ನೊಮ್ಮೆ ಹೇಳ್ತೀನಿ, ಆಫ್ರಿಕಾದ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೆ ವಿಸ್ತರಿಸಿದವೆ. ಹಾಗೂ ಆಫ್ರಿಕಾದ ಉತ್ತರದಲ್ಲಿರುವಂಥ ಸಹರಾ ಮರುಭೂಮಿ ಅದು ಪ್ರಪಂಚಕ್ಕೆ ಬಹಳ ದೀರ್ಘದ ಅವಧಿಯವರೆಗೆ ಶೋಧನೆಗೆ, ಬೇರೆಯವರಿಗೆ ಶೋಧನೆಗೆ ಒಳಗಾಗದೆ ಇತ್ತು. ಆದ್ದರಿಂದ ಆಫ್ರಿಕಾ ಖಂಡವನ್ನು ಕತ್ತಲೆಯ ಖಂಡ. ಇನ್ನೊಂದು, ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಅಂತ ಯಾಕೆ ಕರೀತಾರೆ ಅಂದರೆ, ಭೂಮಧ್ಯ ರೇಖೆ ಏನು ಸಮಭಾಜಕ ವೃತ್ತ ಅಂತ ಏನು ಕರಿತೇವೆ, ಈ ಸಮಭಾಜಕ ವೃತ್ತ ಹೆಚ್ಚು ಕಡಿಮೆ ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲಿ ಹಾದು ಹೋಗುವುದರಿಂದ ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಅಂತ ಕರಿತೇವೆ. ಏನು 0 ಡಿಗ್ರಿ ಅಕ್ಷಾಂಶ, ಒಂದು ಕಾಲ್ಪನಿಕ ರೇಖೆ ಏನಿದೆ 0 ಡಿಗ್ರಿ ಅಕ್ಷಾಂಶ, ಆ ಅಕ್ಷಾಂಶ ಆಫ್ರಿಕಾ ಖಂಡದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ. ಸೊ ಅದಕ್ಕೋಸ್ಕರ ಆಫ್ರಿಕಾ ಖಂಡವನ್ನು ಕೇಂದ್ರೀಯ ಭೂಖಂಡ ಅಂತೇಳಿ ಕರೀತಾರೆ. ಇನ್ನು ಆಸ್ಟ್ರೇಲಿಯಾವನ್ನು ಸಮತಟ್ಟಾದ ಭೂಖಂಡ ಮತ್ತು ಚಿಕ್ಕ ಖಂಡ, ಅಂದರೆ ವಿಸ್ತೀರ್ಣದಲ್ಲಿ ಬಹಳಷ್ಟು ಚಿಕ್ಕದಾಗಿರೋದ್ರಿಂದ ಇದನ್ನು ಚಿಕ್ಕ ಖಂಡ ಅಂತ ಕರೀತಾರೆ. ಜೊತೆಗೆ ಇದನ್ನು ಸಮತಟ್ಟಾದ ಭೂಖಂಡ ಅಂತ ಯಾಕೆ ಕರೀತಾರೆ? ಆಸ್ಟ್ರೇಲಿಯಾದ ಒಟ್ಟು ವಿಸ್ತೀರ್ಣದಲ್ಲಿ 94% ಭಾಗ ಏನಿದೆ ಅದು 600 ಮೀಟರ್ಗಳಿಗಿಂತ ತಗ್ಗಾಗಿದೆ, ಜೊತೆಗೆ ಸಮುದ್ರ ಮಟ್ಟಕ್ಕಿಂತ ತಗ್ಗಾಗಿದೆ, ಸಮತಟ್ಟಾಗಿದೆ. ಆದ್ದರಿಂದ ಆಸ್ಟ್ರೇಲಿಯಾವನ್ನು ಸಮತಟ್ಟಾದ ಭೂಖಂಡ ಅಂತ ಕರಿತೀವಿ. ಇನ್ನೊಮ್ಮೆ ಹೇಳ್ತೇನೆ, ಆಸ್ಟ್ರೇಲಿಯಾದ ಒಟ್ಟು ವಿಸ್ತೀರ್ಣದಲ್ಲಿ 94% ಭಾಗ ಏನಿದೆ ಅದು ಸಮುದ್ರ ಮಟ್ಟಕ್ಕಿಂತ 600 ಮೀಟರ್ ತಗ್ಗಿನಲ್ಲಿದ್ದು ಸಮತಟ್ಟಾಗಿದೆ. ಆದ್ದರಿಂದ ಆಸ್ಟ್ರೇಲಿಯಾವನ್ನು ಸಮತಟ್ಟಾದ ಭೂಖಂಡ ಅಂತೇಳಿ ಕರೀತಾರೆ. ಇನ್ನು ಉತ್ತರ ಅಮೇರಿಕವನ್ನು ಪ್ರೈರಿಸ್ ಖಂಡ ಅಂತ ಕರೀತಾರೆ. ಯಾಕೆ ಉತ್ತರ ಅಮೇರಿಕವನ್ನು ಪ್ರೈರಿಸ್ ಖಂಡ ಅಂತ ಕರೀತಾರೆ ಅಂದರೆ, ಇಲ್ಲಿ ಪ್ರೈರಿಸ್ ಅನ್ನುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಕಂಡುಬರುತ್ತೆ. ಇದು ರಾಕಿ ಪರ್ವತಗಳು ಮತ್ತು ಮಿಸಿಸಿಪ್ಪಿ ಮಿಸ್ಸೌರಿ ನದಿಗಳ ಒಂದು ಮಧ್ಯೆ ವಿಶಾಲವಾದಂಥ ಹುಲ್ಲುಗಾವಲಾಗಿದೆ. ಅಲ್ಲಿ ಒಂದು ಈ ಪ್ರೈರಿಸ್ ಹುಲ್ಲುಗಾವಲು ಕಂಡುಬರುತ್ತೆ. ಆದ್ದರಿಂದ ಉತ್ತರ ಅಮೇರಿಕವನ್ನು ಪ್ರೈರಿಸ್ ಖಂಡ ಅಂತೇಳಿ ಕರೀತಾರೆ. ಇನ್ನು ನಾವು ದಕ್ಷಿಣ ಅಮೇರಿಕವನ್ನು ನಾವು ನೋಡ್ತಾ ಹೋಗೋದಾದರೆ, ದಕ್ಷಿಣ ಅಮೇರಿಕವನ್ನು ಹುಲ್ಲುಗಾವಲುಗಳ ನಾಡು, ಆ್ಯಂಡೀಸ್ ಪರ್ವತಗಳ ನಾಡು, ಪಕ್ಷಿಗಳ ಖಂಡ ಅಂತೇಳಿ ಕರೀತಾರೆ. ಯಾಕೆ ಹುಲ್ಲುಗಾವಲುಗಳ ನಾಡು ಅಂತ ಕರೀತಾರೆ ಅಂದರೆ, ಇಲ್ಲಿ ಸಾಕಷ್ಟು ಹುಲ್ಲುಗಾವಲುಗಳು ಕಂಡು ಬರ್ತವೆ. ಫಾರ್ ಎಕ್ಸಾಂಪಲ್ ವೆಂಜುಲಾದಲ್ಲಿ ಲಾನೋಸ್ ಆಗಿರ್ಬೋದು, ಬ್ರೆಜಿಲ್ನ ಕಾಂಪೋಸ್ ಮತ್ತು ಅರ್ಜೆಂಟೈನಾದ ಪಾಂಪಸ್ ನಂತಹ ಹುಲ್ಲುಗಾವಲುಗಳು ದಕ್ಷಿಣ ಅಮೇರಿಕ ಖಂಡದಲ್ಲಿ ಕಂಡುಬರೋದ್ರಿಂದ ಹುಲ್ಲುಗಾವಲುಗಳ ನಾಡು ಅಂತೇಳಿ ಕರೀತಾರೆ. ಇನ್ನು ಆ್ಯಂಡೀಸ್ ಪರ್ವತಗಳ ನಾಡು ಅಂತ ಯಾಕೆ ಕರೀತಾರೆ ಅಂದರೆ, ಆ್ಯಂಡೀಸ್ ಪರ್ವತಗಳು ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರ್ತವೆ. ಈ ಆ್ಯಂಡೀಸ್ ಪರ್ವತಗಳು ಪೆಸಿಫಿಕ್ ಸಾಗರ ಏನಿದೆ, ಪ್ರಪಂಚದ ದೊಡ್ಡ ಮಹಾಸಾಗರ ಏನು ಪೆಸಿಫಿಕ್ ಮಹಾಸಾಗರ ಇದೆ, ಆ ಪೆಸಿಫಿಕ್ ಮಹಾಸಾಗರದ ಕರಾವಳಿಯ ತೀರದುದ್ದಕ್ಕೂ ಸುಮಾರು 6440 ಕಿಲೋಮೀಟರ್ಗಳಷ್ಟು ದೂರ ಹಬ್ಬಿದೆ. ಇದು ಪ್ರಪಂಚದಲ್ಲೇ ಅತ್ಯಂತ ಉದ್ದವಾದಂಥ ಪರ್ವತ ಸರಣಿ ಆಗಿದೆ. ಅಂಥ ಅತ್ಯಂತ ಉದ್ದವಾದಂಥ ಸರಣಿ ಪರ್ವತ ಸರಣಿಯನ್ನು ದಕ್ಷಿಣ ಅಮೇರಿಕಾ ಖಂಡ ಹೊಂದಿರೋದ್ರಿಂದ ಅದನ್ನು ಆ್ಯಂಡೀಸ್ ಪರ್ವತಗಳ ಖಂಡ ಅಥವಾ ಆ್ಯಂಡೀಸ್ ಪರ್ವತಗಳ ನಾಡು ಅಂತ ಕರೀತಾರೆ. ಇನ್ನು ಪಕ್ಷಿಗಳ ಖಂಡ ಅಂದರೆ ಇಲ್ಲಿ ಪಕ್ಷಿ ಪ್ರಪಂಚದಲ್ಲೇ ದೊಡ್ಡದಾದಂಥ ಒಂದು ಏನು ಆಸ್ಟ್ರಿಚ್, ಉಷ್ಟ್ರ ಪಕ್ಷಿ ಅಂತ ಏನು ಕರಿತೀವಿ, ಅಂಥ ಉಷ್ಟ್ರ ಪಕ್ಷಿಯಿಂದ ಹಿಡಿದು ಅನೇಕ ರೀತಿಯ ಅನೇಕ ತರಹದ ಪಕ್ಷಿಗಳು ಏನಾಗುತ್ತೆ ಅಂದರೆ ದಕ್ಷಿಣ ಅಮೇರಿಕಾದಲ್ಲಿ ಬರ್ತದೆ. ಅಂದರೆ ಕಾಂಡರ್ ಅನ್ನುವಂಥದ್ದು, ಆಸ್ಟ್ರಿಚ್, ರಿಹಾ, ಈ ರೀತಿ ಅನೇಕ ರೀತಿಯಾದಂಥ ಪಕ್ಷಿಗಳು ಬರ್ತವೆ ಇಲ್ಲಿ. ಆ ರೀತಿಯಾಗಿ ಅದನ್ನು ಪಕ್ಷಿಗಳ ಖಂಡ ಅಂತೇಳಿ ಕರೀತಾರೆ. ಇದು ದಕ್ಷಿಣ ಅಮೇರಿಕಾ ಭಾಗ. ಇನ್ನು ಅಂಟಾರ್ಟಿಕಾ ಖಂಡವನ್ನು ಶ್ವೇತಖಂಡ, ಶೀತಲ ಖಂಡ ಅಂತೇಳಿ ಕರೀತಾರೆ. ಯಾಕೆ ಅಂದರೆ ಅಂಟಾರ್ಟಿಕಾ ಖಂಡದ 98% ಭಾಗ ಹಿಮಾವೃತವಾಗಿದೆ. ಅಂದರೆ ಇಡೀ ಖಂಡ ಏನು 2% ಭಾಗ ಏನಾದರೂ ಭೂಮಿ ಇರ್ಬೋದು ಅಷ್ಟೇ, 98% ಭಾಗ ಹಿಮಾವೃತವಾಗಿ ಅದರ ಮೇಲ್ಮೈ ಲಕ್ಷಣಗಳೇನಿದೆ ಅದೆಲ್ಲವೂ ಮಂಜುಗಡ್ಡೆ ಹಾಳೆಯಿಂದ ಮುಚ್ಚಿ ಹೋಗಿದೆ. ಮಂಜುಗಡ್ಡೆಯ ಪದರ ಸುಮಾರು 2300 ಮೀಟರ್ಗಳಿಗಿಂತ ಹೆಚ್ಚು ಮಂದವಾಗಿ ಅದು ಹರಡ್ಕೊಂಡಿದೆ. ಎಲ್ಲೆಡೆಯೂ ಶ್ವೇತವರ್ಣ ಅಂದರೆ ಬಿಳಿಯಾದಂಥ ಒಂದು ಏನು ಹಿಮ ಆವರಿಸ್ಕೊಂಡಿರ್ತದೆ. ಆದ್ದರಿಂದ ಅಂಟಾರ್ಟಿಕವನ್ನು ಶ್ವೇತಖಂಡ ಅಂತ ಕರೀತಾರೆ. ಇಲ್ಲಿ ಅತ್ಯಂತ ಶೀತ ಇರೋದ್ರಿಂದ ಶೀತಲ ಖಂಡ ಅಂತಲೂ ಕರೀತಾರೆ. ಮತ್ತು ಹಿಮದ ಮರುಭೂಮಿ, ಹಿಮನೇ ಆವರಿಸ್ಕೊಂಡಿರೋದ್ರಿಂದ ಇದನ್ನು ಹಿಮದ ಮರುಭೂಮಿ ಅಂತಲೂ ಕೂಡ ಅಂಟಾರ್ಟಿಕವನ್ನು ಕರೀತಾರೆ. ಇನ್ನೊಂದು, ವಿಜ್ಞಾನಿಗಳಿಗೆ ಅನೇಕ ಕೌತುಕ ವಿಚಾರಗಳನ್ನು ತಿಳಿಸೋದ್ರಿಂದ ಇದನ್ನ ವಿಜ್ಞಾನಿಗಳ ಖಂಡ ಅಂತಲೂ ಕೂಡ ಕರೀತಾರೆ. ಅಂಟಾರ್ಟಿಕವನ್ನು ಶ್ವೇತಖಂಡ, ಶೀತಲ ಖಂಡ ಅಂತಲೂ ಕೂಡ ಕರೀತಾರೆ. ಅಂದರೆ ಇಲ್ಲಿ ಇನ್ನು 98% ಭಾಗ ಏನಾಗಿದೆ, ಹಿಮಾವೃತ ಆಗಿರೋದ್ರಿಂದ ಅದನ್ನು ಶ್ವೇತಖಂಡ ಅಂತ ಕರೀತಾರೆ. ಇನ್ನು ನಾವು ಯುರೋಪನ್ನು ಏನಂತ ಕರೀತಾರೆ ಅಂದರೆ ಏಷ್ಯಾ ಖಂಡದ ಒಂದು ಪರ್ಯಾಯ ದ್ವೀಪ ಅಂತ ಕರೀತಾರೆ. ಯಾಕೆ ಅಂದರೆ ಈ ಒಂದು ಯುರೋಪ್ ಖಂಡ ಮೂರು ಒಂದು ಸಮುದ್ರಗಳಿಂದ ಸುತ್ತುವರೆದಿದೆ. ಅಂದರೆ ಮೂರು ಕಡೆ ನೀರಿನಿಂದ ಆವರಿಸುತ್ತದೆ. ಅಂದರೆ ಉತ್ತರದಲ್ಲಿ ಬೇರೆಂಟ್ ಸಮುದ್ರ ಇದೆ, ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಮಹಾಸಾಗರ ಇದೆ, ದಕ್ಷಿಣದಲ್ಲಿ ಮೆಡಿಟೇರಿಯನ್ ಸಮುದ್ರಗಳು ಇರುವುದರಿಂದ ಅಂದರೆ ಎಲ್ಲೆಡೆ ಕೂಡ ಅಂದರೆ ಮೂರು ಕಡೆಯೂ ಕೂಡ ನೀರು ಸುತ್ತ. ಅಂದರೆ ನಮ್ಮ ಭಾರತವನ್ನೇ ಹೇಗೆ ಪರ್ಯಾಯ ಪ್ರಸ್ಥಭೂಮಿ ಅಂತ ಕರೀತಾರೋ ಹಾಗೆ ಪರ್ಯಾಯ ದ್ವೀಪ ಅಂತ ಹೇಗೆ ನಮ್ಮ ಭಾರತವನ್ನು ಕರೀತಾರೋ ಹಾಗೆ ಯುರೋಪನ್ನು ಏಷ್ಯಾ ಖಂಡದ ಪರ್ಯಾಯ ದ್ವೀಪ ಅಂತೇಳಿ ಕರೀತಾರೆ. ಯಾಕೆಂದರೆ ಇಲ್ಲಿ ಮೂರು ಕಡೆ ನೀರಿನಿಂದ ಆವರಿಸಿರುತ್ತದೆ. ಉತ್ತರದಲ್ಲಿ ಬೇರೆಂಟ್ ಸಮುದ್ರ, ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಮಹಾಸಾಗರ ಮತ್ತು ದಕ್ಷಿಣದಲ್ಲಿ ಮೆಡಿಟೇರಿಯನ್ ಸಮುದ್ರಗಳು ಇರೋದ್ರಿಂದ ಯುರೋಪನ್ನು ಏಷ್ಯಾ ಖಂಡದ ಪರ್ಯಾಯ ದ್ವೀಪ ಅಂತೇಳಿ ಕರೀತಾರೆ. ಇದಿಷ್ಟು ನಮ್ಮ ಖಂಡಗಳಿಗಿರುವಂಥ ಹೆಸರು. ಆ ಹೆಸರು ಬರೋದಕ್ಕೆ ಕಾರಣ ಏನು ಅಂತ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ. ಮತ್ತೊಮ್ಮೆ ನೋಡುವ, ಏಷ್ಯಾವನ್ನು ವೈವಿಧ್ಯತೆಯ ಖಂಡ ಅಂತ ಕರೀತಾರೆ, ಆಫ್ರಿಕಾವನ್ನು ಕತ್ತಲೆಯ ಖಂಡ, ಕೇಂದ್ರೀಯ ಭೂಖಂಡ ಅಂತಾರೆ, ಆಸ್ಟ್ರೇಲಿಯಾವನ್ನು ಸಮತಟ್ಟಾದ ಭೂಖಂಡ, ಚಿಕ್ಕ ಖಂಡ ಅಂತ ಕರೀತಾರೆ. ಇನ್ನು ಉತ್ತರ ಅಮೇರಿಕಾವನ್ನು ಪ್ರೈರೀಸ್ ಖಂಡ ಅಂತ ಕರೀತಾರೆ, ದಕ್ಷಿಣ ಅಮೇರಿಕಾವನ್ನು ಹುಲ್ಲುಗಾವಲುಗಳ ನಾಡು, ಆ್ಯಂಡಿಸ್ ಪರ್ವತಗಳ ನಾಡು, ಪಕ್ಷಿಗಳ ಖಂಡ ಅಂತ ಕರೀತಾರೆ. ಇನ್ನು ಅಂಟಾರ್ಟಿಕಾವನ್ನು ನೋಡೋದಾದರೆ ಶ್ವೇತಖಂಡ, ಶೀತಲ ಖಂಡ, ಹಿಮದ ಮರುಭೂಮಿ ಅಂತ ಕರೀತಾರೆ, ವಿಜ್ಞಾನಿಗಳ ಖಂಡ, ವೈಜ್ಞಾನಿಕ ಖಂಡ ಅಂತೇಳಿ ಕರೀತಾರೆ. ಇನ್ನು ಯುರೋಪನ್ನು ಏಷ್ಯಾ ಖಂಡದ ಪರ್ಯಾಯ ದ್ವೀಪ ಅಂತೇಳಿ ಕರೀತಾರೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.